ವೃಂದಕ್ಕೆ ವಾಚಶ್ವಿನಿ ಹೆಲ್ದಿ ಚಾಟಿಂಗ್ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾರೆಲ್ಲ ಈ ಸಮಯ ಖಂಡಿತವಾಗಿಯೂ ಎಲ್ಲರಿಗೂ ಅನುಕೂಲಕರವಾಗಿ ಇಲ್ಲದೇ ಇರಬಹುದು ಅಲ್ವಾ? ಎಲ್ಲರೂ ಕೆಲಸ ಮಾಡುವ ಸಮಯ, ಆದರೆ ಬಹಳಷ್ಟು ಜನ ನಿದ್ರೆ ಮಾಡುವ ಸಮಯ, ಬಹಳಷ್ಟು ಜನ ಏನ್ ಮಾಡ್ತಾ ಇರ್ತೀರಾ? 3 ಗಂಟೆ 30 ನಿಮಿಷಗಳು ದಾಟಿದೆ ಅನ್ಸತ್ತೆ ಇವಾಗ. ಯಾರೆಲ್ಲ ಏನ್ ಮಾಡ್ತಾ ಇರ್ಬೋದು ಈ ಸಮಯದಲ್ಲಿ? ಬಹಳಷ್ಟು ಜನ ನಿದ್ರೆ ಮಾಡ್ತಾ ಇರ್ಬೋದು, ಬಹಳಷ್ಟು ಜನ ಟಿವಿ ನೋಡ್ತಾ ಇರ್ಬೋದು, ಬಹಳಷ್ಟು ಜನ ಕೆಲಸ ಮಾಡ್ತಾ ಇರ್ಬೋದು, ಬಹಳಷ್ಟು ಜನ ಮೊಬೈಲ್ ಹಿಡ್ಕೊಂಡು ಕುಳಿತಿರ್ಬೋದು. ಸರಿ, ವಾಚಶ್ವಿನಿಯ ಒಂದು ವಿಶೇಷ ಹರಟೆ ಅಂತ ಹೇಳಿದ್ದೀನಿ. ಒಳ್ಳೆಯ ಆರೋಗ್ಯಕರವಾಗಿರುವಂತಹ ಹರಟೆ ನಮ್ಮ ಮುಖದಲ್ಲಿ ನಗು ಮತ್ತೆ ಸಂತೋಷವನ್ನ, ಮನಸ್ಸಿಗೆ ನೆಮ್ಮದಿಯನ್ನ ನೀಡುತ್ತದೆ. ಆದ್ರಿಂದ ಯಾವಾಗ್ಲೂ ಎಲ್ಲ ಮಾತು ಕತೆ ಎಲ್ಲವೂ ಹೆಲ್ದಿ ಆಗಿರ್ಲಿ ಅಂತ ಹೇಳ್ಬಿಟ್ಟು ಹೆಲ್ದಿ ಚಾಟಿಂಗ್ ಅಂತಾನೆ ನಾನು ಪ್ರಾರಂಭ ಮಾಡೋದು. ಅನ್ಹೆಲ್ದಿ ಚಾಟಿಂಗ್ಗಳಿಗೆ ಅವಕಾಶ ಇಲ್ಲ ಅಂತ ಅರ್ಥ ಅಲ್ವಾ? ಸರಿ, ಈ ದಿನ ಯಾರೆಲ್ಲ ನೀವಿವಾಗ ಸೇರುವ ಆಸಕ್ತಿ ಹೊಂದಿದ್ರೆ ನೀವು, ನಾನು ಈ ಮೊದಲೇ ಹೇಳಿರುವಂತೆ ಯಾರು ಬೇಕಾದರೂ ಸಾಮಾನ್ಯ ತಿಳುವಳಿಕೆಗೆ ಅಗತ್ಯವಾಗಿರುವಂತಹ ಪ್ರಶ್ನೆಗಳನ್ನ ಮಾಡಬಹುದು. ಅದಕ್ಕೆ ಈ ಕ್ಷಣದಲ್ಲಿ ನಾನು ಪ್ರತಿಕ್ರಿಯೆ ನೀಡುವ ಹಾಗೆ ಪ್ರಶ್ನೆಗಳು ಬಂದ್ರೆ ಖಂಡಿತವಾಗಿಯೂ ನಾನು ಅದಕ್ಕೆ ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ. ಅದೇ ರೀತಿ ಈ ಹರಟೆ ಅನ್ನೋದು ಒಂದು 10 ನಿಮಿಷ 15 ನಿಮಿಷಗಳ ಕಾಲ ಮುಂದುವರಿಯತ್ತೆ, ಸರಿನಾ? ಇದರ ನಡುವೆ ಯಾರಿಗಾದ್ರೂ ಪ್ರಶ್ನೆ ಮಾಡುವ ಮನಸ್ಥಿತಿ ಇಲ್ಲದೆ ಇದ್ದಾಗ ಯಾವುದಾದ್ರೂ ಒಂದು ವಿಭಾಗದ ವಿಷಯವನ್ನ ನಾನು ತೆಗೆದುಕೊಂಡು ಅದರ ಮೇಲೆ ಏನ್ ಮಾಡ್ತೇನೆ, ನಾನೇ ನಿಮಗೆ ಹರಟೆಯನ್ನ ಒಪ್ಪಿಸ್ತೇನೆ. ಯಾಕೆಂದ್ರೆ ಈ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ಆ ನಂತರದಲ್ಲಿ ನನ್ನ ಚಾನಲ್ಗೆ ಶೇರ್ ಆಗಿ ಲಿಂಕ್ ಆಗೋದ್ರಿಂದ ಯಾರೇ ಆಸಕ್ತಿ ಇರುವವರು ಈ ವಿಭಾಗದಲ್ಲಿ ಬಂದ್ಬಿಟ್ಟು ಈ ದಿನ ಈ ವಿಷಯದಲ್ಲಿ ಏನಾಗಿದ್ಯಪ್ಪ ಅಂತ ವೀಕ್ಷಣೆ ಮಾಡಿದ್ರೆ ಆ ನಂತರದಲ್ಲಿ ಅವರಿಗೆ ಒಂದು ಉತ್ತಮ ಇನ್ಫಾರ್ಮೇಶನ್ ಜೊತೆಗೆ ಹಾಸ್ಯ ಜೊತೆಗೆ ಮನೋರಂಜನೆ ಇದೆಲ್ಲದೂ ಕೂಡ ಭರ್ಪೂರಾಗಿ ಸಿಗುವ ಹಾಗೆ ಇರಬೇಕು ಅನ್ನೋದು ನನ್ನ ಆಸೆ. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ವಾಚಶ್ವಿನಿ ಪ್ರಾರಂಭದ ಹಂತದಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯ ಸಬ್ಸ್ಕ್ರೈಬರ್ಸ್ಗಳು ಆಗಬಹುದು ಅಥವಾ ಈ ಮಟ್ಟದಲ್ಲಿ ನಾನು ಬಂದು ಕುಳಿತು ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೋದು ಅನ್ನೋದು ಕಲ್ಪನೆ ನಾನು ಮಾಡ್ಕೊಂಡಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಮೊದಲು ಪ್ರಾರಂಭದ ಹಂತದಲ್ಲಿ ಬಹಳ ಹಿಂಜರಿಕೆ ಇತ್ತು. ಮುಖವನ್ನ ಫೋಟೋ ಒಂದು ಬಿಟ್ರೆ ಮುಖವನ್ನ ತೋರಿಸಿ ಲೈವ್ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಕೂಡ ಮುಜುಗರ ಪಟ್ಕೊಳ್ತಾ ಇದ್ದೆ. ಯಾವಾಗ ಒಂದು ಹಂತದ ಜನರ ಆಸಕ್ತಿ ಮತ್ತೆ ಏನು ಪಾಲ್ಗೊಳ್ಳುವಿಕೆ ಹೆಚ್ಚಾಗ್ತಾ ಬಂತು, ನನ್ನನ್ನು ಕೂಡ ನಾನು ಎಲ್ಲರ ಜೊತೆಗೆ ಏನು ಮಾತುಕತೆ ವಿನಿಮಯ ಹೀಗೆ ವಿಡಿಯೋಗಳ ಮೂಲಕ ಕಾಣಿಸ್ಕೊಳ್ಬೇಕು ಅಂತ ಅನ್ಸಿದ್ಮೇಲೆ ನಾನು ಹೀಗೆ ಬಂದಿದ್ದೇನೆ. ಪ್ರಾರಂಭದಲ್ಲಿ ಮಾತು ಯಾವುದು ಕೂಡ ನಾವು ನಮ್ಮದೇ ಸ್ವಂತಿಕೆ ಆಗಿರೋದ್ರಿಂದ, ಯಾವುದೇ ತಯಾರಿ ಪೂರ್ವ ತಯಾರಿ ಮಾಡ್ಕೊಳ್ಳದೆ ಇರೋದ್ರಿಂದ ಪ್ರಾರಂಭದ ದಿನಗಳಲ್ಲಿ ಒಂದಿಷ್ಟು ಬಹಳ ಈಗ ನೋಡಿದ್ರೆ ನಗು ಬರುವಂತೆ ಬಹಳಷ್ಟು ಮಾತು, ವಿಡಿಯೋಗಳು, ತಪ್ಪುಗಳು ಅವೆಲ್ಲ ಗೋಚರ ಆಗ್ತಾ ಇತ್ತು. ನೋಡಿ, ಬೆಳವಣಿಗೆ ಅನ್ನೋದು ಹೇಗಿರತ್ತೆ ಅಂತ ಹೇಳಿದ್ರೆ, ನಮ್ಮನ್ನ ನಾವೇ ತಯಾರು ಮಾಡ್ಕೊಳ್ತಾ ಹೋಗ್ತೇವೆ. ಏನು ತಪ್ಪುಗಳು ನ ಸರಿಪಡಿಸ್ಕೊಳ್ತಾ ಹೋದ ಹಾಗೆ ಜೀವನದಲ್ಲಿ ಹೇಗೆ ಒಂದು ಮಾತಿನಲ್ಲಾಗಿರ್ಬೋದು ಅಥವಾ ನಾವು ಡೆಡಿಕೇಶನ್ ಏನು ಕೊಡ್ತೀವಿ ಅನ್ನೋದ್ರಲ್ಲಿ ಅವು ಎಲ್ಲವೂ ಕೂಡ ಏನಾಗತ್ತೆ, ಪರಿಪಕ್ವ ಆಗ್ತಾ ಹೋಗುತ್ತೆ ಅಲ್ವಾ? ಮಾತುಕತೆ ಇರ್ಬೋದು, ವಿಷಯಗಳ ಆಯ್ಕೆ ಇರ್ಬೋದು, ಬೆರೆಯುವ ರೀತಿ ನೀತಿಗಳು ಎಲ್ಲ, ಅಂದ್ರೆ ಮೂಲತಃ ನಮ್ಮ ಸ್ವಭಾವ ಯಾವ ರೀತಿ ಇರತ್ತೆ ಅದ್ರ ಮೇಲೆ ನಾವು ಆಯ್ಕೆ ಮಾಡಿಕೊಳ್ಳುವ ವಿಷಯ, ನಾವು ಅದನ್ನ ಬೆಳೆಸಿಕೊಳ್ಳುವ ರೀತಿ ಎಲ್ಲವೂ ಕೂಡ ಏನಾಗತ್ತೆ, ಹೊಸ ಹೊಸ ಪ್ರಯತ್ನಗಳ ಜೊತೆಗೆ ಹೊಸತನವನ್ನ ಕಾಣಿಸ್ಕೊಳ್ತಾ ಜನರ ಜೊತೆಗೆ ಬೆರೆಯುವ ಮತ್ತೆ ನಮ್ಮನ್ನ ನಾವು ಮೋಟಿವೇಶನ್ ಮಾಡ್ಕೊಳ್ಳೋದ್ರ ಜೊತೆಗೆ ಬೇರೆಯವರಿಗೂ ಕೂಡ ಮೋಟಿವೇಟರ್ ಆಗುವ ಒಂದು ವಿಶೇಷ ಪ್ಲಾಟ್ಫಾರ್ಮು ನಮಗೆ ಈ ಒಂದು ಯೂಟ್ಯೂಬ್ ಮಾಧ್ಯಮ ನೀಡಿದೆ. ಕೆಲವೊಮ್ಮೆ ನಿನ್ನೆ ಕೂಡ ನಮ್ಮ ಮಿತ್ರರ ಜೊತೆಗೆ ಒಂದು ಮಾತುಕತೆ ಆದಾಗ ಹೀಗೆ ಆಲೋಚನೆ ಮಾಡ್ತಾ ಇರ್ಬೇಕಾದ್ರೆ ಈ ವಿಷಯವನ್ನ ನಾವಿಲ್ಲಿ ಪ್ರಸ್ತಾಪ ಮಾಡಬಾರ್ದು. ಯಾಕೆ ಗೊತ್ತಿದ್ಯಾ? ಯೂಟ್ಯೂಬ್ ಎನ್ನುವಂಥದ್ದು ಈಗ ನಮ್ಮ ಆಡುವ ಮಾತನ್ನ ಕೂಡ ಅದು ಆ ರೈಟಿಂಗ್ನಲ್ಲಿ ತೆಗೆದುಕೊಳ್ಳುತ್ತೆ, ಅದ್ರ ಜೊತೆಗೆ ಕನ್ನಡವನ್ನ ಟ್ರಾನ್ಸ್ಲೇಷನ್ ಮಾಡುತ್ತೆ. ಆದ್ರಿಂದ ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ಗಳನ್ನ ನಾವು ನಮ್ಮ ಚಾನೆಲ್ನಲ್ಲಾಗ್ಲಿ, ನಮ್ಮ ಮಾತಿನಲ್ಲಾಗ್ಲಿ, ನಮ್ಮ ಬಿಹೇವಿಯರ್ನಲ್ಲಾಗ್ಲಿ ಖಂಡಿತವಾಗಿಯೂ ತೋರಿಸ್ಕೊಳ್ಬಾರ್ದು. ಆವಾಗ ಈ ಒಂದು ಪ್ಲಾಟ್ಫಾರ್ಮನ್ನು ನಾವು ಬಳಸ್ಕೊಳ್ಳೋದಿಕ್ಕೆ ಮತ್ತೆ ಮುಂದುವರಿಯಲಿಕ್ಕೆ ಕಾರಣವಾಗತ್ತೆ. ಭಾರತದಲ್ಲಿ ಈ ಒಂದು ಮಾಧ್ಯಮವನ್ನ ಬಹಳಷ್ಟು ಜನ ಹಣಗಳಿಕೆಯ ಮಾಧ್ಯಮವಾಗಿ, ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡುವ ಮಾಧ್ಯಮವಾಗಿ, ಹಾಗೆ ಎಲ್ಲ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಕೆಲವರು ಸಿಲ್ಲಿ ವಿಷಯಗಳ ಜೊತೆಗೆ ಏನ್ ಮಾಡ್ಕೊಳ್ಬೋದು, ಪ್ರಚಾರಕ್ಕೆ ಬರ್ಬೋದು. ಅವರವರ ತಿಳುವಳಿಕೆ ಮತ್ತೆ ಪ್ರತಿಭೆ ಮತ್ತೆ ಆಸಕ್ತಿಯ ವಿಷಯಗಳನ್ನ ಹಂಚ್ಕೊಳ್ಳೋದ್ರ ಮೂಲಕ ಬೆಳವಣಿಗೆ ಹೊಂದ್ತಾ ಬರ್ತಾರೆ ಅಲ್ವಾ? ಅದೇ ರೀತಿಯಲ್ಲಿ ನಾನು ಪ್ರಥಮದಲ್ಲಿ ಮಾಡಬೇಕಾದ್ರೆ ಮನೆಯಲ್ಲಿ ಒಂದು ಸ್ವಲ್ಪ ಸಮಯ ನನಗೆ ಅವಕಾಶ ಸಿಕ್ಕಾಗ ನನ್ನ ಉದ್ದೇಶ ಒಳ್ಳೆಯದನ್ನು ಕೊಡಬೇಕು, ಒಳ್ಳೆಯ ವಿಷಯವನ್ನ ಅದ್ರ ಮೂಲಕ ತೆಗೆದುಕೊಳ್ಳೋದು ಮತ್ತೆ ಗಳಿಕೆನೂ ಆಗಿರ್ಬೋದು, ಎಲ್ಲದೂ ಕೂಡ ಉತ್ತಮವಾಗಿರುವಂತಹ ಉದ್ದೇಶಗಳನ್ನ ಇಟ್ಕೊಂಡು ಒಂದು ಚಾನಲನ್ನ ಪ್ರಾರಂಭದ ದಿನಗಳಲ್ಲಿ ಮಾಡಿದ್ದಾಗಿತ್ತು. ಅದು ಒಂದು ಮಟ್ಟದಲ್ಲಿ ಸಂಪೂರ್ಣ ಏನು ಗೆಲುವನ್ನ ಕಂಡುಕೊಂಡಿದೆ. 95-96 ಸಾವಿರ ಜನರು ಈ ವಾಚಶ್ವಿನಿಯಲ್ಲಿ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇನ್ನೇನು ಒಂದು 4,000 ಜನರ ಕೂಡಿಕೆ ಆದ್ರೆ 1 ಲಕ್ಷ ಜನರ ಒಂದು ದೊಡ್ಡ ಸಮೂಹ ವಾಚಶ್ವಿನಿಯಲ್ಲಿ ಬೆರೆತುಕೊಳ್ಳುತ್ತೆ. ಈಗ ನನ್ನ ಕರ್ತವ್ಯ ಏನು ಅಂತ ನಿಮ್ಮೆದುರಿಗೆ ಹೇಳುವಾಗ ನೋಡಿ, ಇಲ್ಲಿ ಬಹಳಷ್ಟು ಜನ ಶಾರ್ಟ್ಸ್ ಈಗ ಕ್ರಿಯೇಟರ್ಸ್ಗಳಿಗೂ ಆಗುವಂಥದ್ದು ಹೇಳುವಂಥದ್ದು, 1 ಲಕ್ಷ ಜನರಲ್ಲಿ ಬೇರೆ ಭಾಷೆ ಮಾಧ್ಯಮದವರು ಕೂಡ ಇದ್ರೊಳಗಡೆ ಸೇರ್ಕೊಂಡಿರ್ತಾರೆ. Kannada ಭಾಷಾ ಮಾಧ್ಯಮದವರೇ ಎಲ್ಲರೂ ಸೇರಿದ್ದಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈಗ ನಾವು Kannada ಲೈವ್ ಸ್ಟ್ರೀಮಿಂಗ್ ಮಾಡಿದಾಗ ಅವರಿಗೆ ಅದರ ಅವಶ್ಯಕತೆ ಮತ್ತೆ ಅದರ ತಿಳುವಳಿಕೆ ಕೂಡ ಬರುವುದು ಕಷ್ಟ. ಬರವಣಿಗೆ ರೂಪದಲ್ಲಿದ್ರೆ ಇಂದಿನ ದಿನದಲ್ಲಿ ಏನಾಗತ್ತೆ, ಎಲ್ಲವೂ ಟ್ರಾನ್ಸ್ಲೇಟ್ ಆಗುವ ಮೂಲಕ ಅವರ ಭಾಷೆಯಲ್ಲಿ ಅವರಿಗೆ ವಿಷಯಗಳು ಸಿಗತ್ತೆ ಅಲ್ವಾ? ಸರಿ, ಈಗ ಲೈವ್ ಸ್ಟ್ರೀಮ್ಗೆ ಬರ್ಬೇಕು ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರೇ ನಮ್ಗೆ ಸ್ಫೂರ್ತಿ, ಪ್ರೇರಣೆ ಮತ್ತೆ ಮಾತುಕತೆಗೆ ಸಿಗಬೇಕಾಗಿರುವಂತವ್ರು ಕನ್ನಡದವರೇ ಆಗಿರ್ತಾರೆ. ಓಕೆನಾ? ಎಲ್ಲ ಬಹಳಷ್ಟು ಜನ ಸಬ್ಸ್ಕ್ರೈಬರ್ಸು ನೋಟಿಫಿಕೇಶನ್ ಅನ್ನ ಖಂಡಿತವಾಗಿಯೂ ಮಾಡ್ಕೊಂಡು ಬರುವ ಹಾಗೆ ಸಬ್ಸ್ಕ್ರೈಬ್ನ ಪಕ್ಕದಲ್ಲಿ ಬಟನ್ ಇರುತ್ತೆ, ಅಲ್ಲಿ ನೋಟಿಫಿಕೇಶನ್ ಕೂಡ ಈ ಚಾನಲಿನದು ಬೇಕು ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದರ ನೋಟಿಫಿಕೇಶನ್ ಮಾಡಿರುವಂತಹ ರೀತಿ ನೀತಿಗಳು ನೋಡ್ತೀರೋ ಬಿಡ್ತೀರೋ, ಈ ಚಾನಲಿನ ಒಂದು ಒಳ್ಳೆಯ ವಿಷಯ ನಿಮ್ಮ ಕಣ್ಣಿನಿಂದ ತಪ್ಪಿ ಹೋಗೋದಿಲ್ಲ. ಆದ್ರಿಂದ ನೀವು ಆ ನೋಟಿಫಿಕೇಶನ್ ಬಟನ್ ಅನ್ನ ಮೊದಲು ಕ್ಲಿಕ್ ಮಾಡ್ಕೊಂಡ್ಬಿಡಿ. ಬಹಳಷ್ಟು ಜನ ದೈವ ಭಕ್ತಿ, ಹೆಚ್ಚಿನ ವಾಚಶ್ವಿನಿಯ ವೀಕ್ಷಕರು ದೇವರ ಫೋಟೋಸ್ ಏನು ಅದರ ಮೂಲಕ ಬಂದು ಇದು ವಾಚಶ್ವಿನಿಗೆ ಸೇರ್ಕೊಂಡಿದ್ದಾರೆ. ಶ್ಲೋಕಗಳನ್ನ ತುಂಬಾ ಇಷ್ಟಪಡ್ತಾರೆ. ಆ ನಂತರದಲ್ಲಿ ಆ ಭಕ್ತಿಗೆ ಪ್ರೇರಣೆಯಾಗಿ ಬಹಳಷ್ಟು ಕೆಲಸಗಳು ಕೂಡ ಮಾಡ್ಬೇಕಾಗತ್ತೆ. ಸಹಜವಾಗಿ ನಾನು ಒಬ್ಳು ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳೆದ್ಕೊಂಡು ಬಂದಿರೋಳು. ಈ ವಾಟ್ಸಪ್ ಅಥವಾ ಈ ಯೂಟ್ಯೂಬ್ ಅಥವಾ ನಾನು ಫೇಸ್ಬುಕ್ಕಿಗೆ ಬರುವ ಮೊದಲೇನೆ ಸಾಹಿತ್ಯದಲ್ಲಿ ಸ್ವಲ್ಪ ಹೆಚ್ಚಿನ ಆಸಕ್ತಿ ಹೊಂದಿದ್ದು, ಬರವಣಿಗೆ ನನ್ನ ಫ್ಯಾಷನ್ ಅಥವಾ ಇಷ್ಟದ ಆಯ್ಕೆಯ ವಿಷಯ ಆಗಿತ್ತು. ಈಗ ಕೂಡ ಅದನ್ನ ಮಾಡ್ಕೊಳ್ತಾನೆ ಬರ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಪೋಸ್ಟ್, ಕಮ್ಯುನಿಟಿ ಪೋಸ್ಟ್ ಅಂತ ಏನಿರುತ್ತೆ, ಬಹಳಷ್ಟು ಜನರಿಗೆ ತಕ್ಷಣ ವಿನಿಮಯ ಆಗುವಂಥದ್ದು, ಅಲ್ಲಿ ನನ್ನ ಬ್ಲಾಗ್ ಅಂತಾನೆ ನೀವು ತಿಳ್ಕೊಳ್ಬೋದು. ಒಳ್ಳೆಯ ವಿಷಯಗಳನ್ನ ಬರವಣಿಗೆಯ ರೂಪದಲ್ಲಿ ಹಾಕುವ ಕೆಲಸವನ್ನ ನಾನು ಮಾಡ್ತೇನೆ. ಇಲ್ಲಿ ಬಹಳಷ್ಟು ಸಮಸ್ಯೆಗಳು ಎದುರಿಸ್ಬೇಕಾಗತ್ತೆ. ಯಾಕೆ ಅಂದ್ರೆ ಬೇರೆ ಭಾಷೆಯವರ ಕೃತಿ ಚೌರ್ಯ ಅನ್ನುವಂತಹ ಕೆಲಸಗಳಾಗತ್ತೆ. ಆ ನಂತರದಲ್ಲಿ ಈ ಬರವಣಿಗೆ ಅನ್ನೋದು ಹಾಗೇನೆ, ಸ್ವಂತಿಕೆಯನ್ನ ನಾವು ರೈಟಿಂಗ್ ನಮ್ಮ ಕಲೆಯನ್ನ ನಾವಿಟ್ರು ಮುಂದಿನ ದಿನಗಳಲ್ಲಿ ಇವುಗಳಿಗೆಲ್ಲ ಏನು ನಮ್ಮ ಗೂಗಲ್ ಎನ್ನುವಂಥದ್ದು ಅದಕ್ಕೆ ಕಡಿವಾಣವನ್ನ ಖಂಡಿತ ಹಾಕತ್ತೆ. ನೋಡಿದ್ದೀರಾ ಇವಾಗ ಕಾಪಿರೈಟ್ ಆಪ್ಷನ್ ಅಂತ ಬರೋದು. ಕಾಪಿರೈಟ್ ಎನ್ನುವ ಆಪ್ಷನ್ನು ನಮ್ಮ ಯಾವ್ದಾದ್ರೂ ವಿಡಿಯೋಗಳನ್ನ ಬೇರೆಯವರು ಉಪಯೋಗಿಸ್ಕೊಂಡ್ರೆ ಮಾನಿಟೈಸೇಷನ್ ಆಗುವ ಮೊದಲು ಬಿಡಿ ಏನೂ ಮಾಡ್ಕೊಳ್ಬೋದು. ಮಾನಿಟೈಸೇಷನ್ ಆದ್ಮೇಲೆ ಯಾರದೇ ಒಂದು ಕಾಪಿರೈಟ್ ಅನ್ನ ಫೋಟೋಸ್ ಇಲ್ಲಿ ಅಪ್ಲೋಡ್ ಆಗಿರುವಂಥದ್ದು ಯಾವುದನ್ನು ಬೇರೆಯವರು ಬಳಕೆ ಮಾಡ್ಕೊಳ್ಳಿಕ್ ಬರೋದಿಲ್ಲ. ಹಾಗೇನೆ ಬರವಣಿಗೆ ಕೂಡ ಬೇರೆಯವರದನ್ನ ಒಂದು ಪದ ಹೇಗಿದೆಯೋ ಹಾಗೆ ಬರವಣಿಗೆಯನ್ನ ಕಾಪಿ ಮಾಡಿ ಹಾಕ್ತಾರೆ ಅಂತ ಹೇಳಿದಾಗ ಅದಕ್ಕೂ ಕೂಡ ಏನಾದ್ರೂ ಕಾಪಿರೈಟ್ ಆಪ್ಷನ್ ಅಂತ ಬಂದ್ರೆ ಯಾರು ಪ್ರಥಮದಲ್ಲಿ ಬರ್ದಿರ್ತಾರೆ ಅವರ ಲೇಖನಕ್ಕೆ ಏನ್ ಮಾಡ್ಬೇಕಾಗತ್ತೆ, ಅವರು ಹಣವನ್ನ ಸಂದಾಯ ಮಾಡ್ಬೇಕಾಗತ್ತೆ. ಮತ್ತೆ ಕಾಪಿರೈಟ್ ಆಪ್ಷನ್ಗೆ ಒಬ್ರಿಗೆ ಯಾರು ಬರವಣಿಗೆ ಮಾಡಿರ್ತಾರೆ ಅವ್ರಿಗೆ ಸಿಗತ್ತೆ. ಈ ರೀತಿ ಒಂದು ಮುಂದಿನ ದಿನಗಳಲ್ಲಿ ಆಗ್ಲಿ ಅಂತ ನಾನು ಬಯಸ್ತಾ ಇದ್ದೇನೆ. ಯಾಕೆ ಅಂದ್ರೆ ಫೇಸ್ಬುಕ್ಕಲ್ಲಾಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಅಥವಾ ಯಾವುದೇ ಜಾಲ ಮಾಧ್ಯಮದಲ್ಲಿ ಈ ಒಂದು ಕೆಲಸಗಳು ಜಾಸ್ತಿ ಆಗತ್ತೆ. ಮೂಲ ಬರವಣಿಗೆ ಮಾಡಿದವರಿಗೆ ಏನಾಗುತ್ತೆ, ಹೊಡೆತಗಳು ಬೀಳುವ ಸಾಧ್ಯತೆ ಜಾಸ್ತಿ ಇರುತ್ತೆ ಅಲ್ವಾ? ವಿಡಿಯೋಗಳನ್ನ ಸುಲಭವಾಗಿ ಕದ್ದು ಬಳಕೆ ಮಾಡ್ಕೊಳ್ಬೋದು. ಆ ಮಾತುಗಾರಿಕೆಯನ್ನ ಸುಲಭ ನೋಡಿ, ನಾವಿವಾಗ ಹಾಕಿರುವಂತಹ ವಿಡಿಯೋ ಮಾಹಿತಿಗಳು, ಮಾಹಿತಿ ತಂತ್ರಜ್ಞಾನ ಅಂದ್ರೆ ಯಾರು ಬೇಕಾದ್ರೂ ಮಾಹಿತಿಯನ್ನ ತೆಗೆದುಕೊಳ್ಬೋದು. ನಮ್ಮ ಮಾಹಿತಿಯನ್ನ ಅವರು ಅವರ ಸ್ವಂತದ ವಿಡಿಯೋಗಳನ್ನ ಮಾಡ್ಕೊಳ್ಳಿಕ್ಕೆ ಹಕ್ಕು ಇಲ್ಲಿ ಇರತ್ತೆ. ಬೇರೆ ರೀತಿ ನೀತಿಗಳು, ತೋರಿಸುವ ರೀತಿ ನೀತಿಗಳು ಬೇರೆ, ಆದ್ರೆ ವಿಷಯ ಒಂದೇ ಇರತ್ತೆ. ಸಾವಿರಾರು ಗಟ್ಲೆ ಜನ, ಕೋಟಿಗಟ್ಲೆ ಜನರು ಇದನ್ನ ಬಳಕೆ ಮಾಡ್ಕೊಳ್ಳೋದ್ರಿಂದ ಸ್ವಂತಿಕೆಯಿಂದ, ಸ್ವಯಂ ಪ್ರತಿಭೆಯಿಂದ ಬಂದವರಿಗೆ ಇಲ್ಲಿ ಒಂದಿಷ್ಟು ನಷ್ಟಗಳು ಆಗುವ ಸಾಧ್ಯತೆ ಕೂಡ ಈ ಒಂದು ವಿಭಾಗದಲ್ಲಿದೆ. ಇವುಗಳಿಗೆಲ್ಲ ರಕ್ಷಣೆ ಸಿಗುವ ಹಾಗೆ ಆಗಿದ್ರೆ ಒಂದು ಬಹಳ ಉತ್ತಮ ಪ್ಲಾಟ್ಫಾರ್ಮ್ ಅನ್ನೋದು ಯೂಟ್ಯೂಬ್ನವ್ರದ್ದು. ಯಾವುದೇ ಈಗ ಇರುವಂತಹ ಮಾಹಿತಿ ತಂತ್ರಜ್ಞಾನ ಅಂತ ಹೇಳಿದ್ರೆ ಹಾಗೆ ಆಗಿದೆ ಅಲ್ವಾ? ಹಿಂದೇನಾಗಿರ್ತಿತ್ತು, ಒಬ್ರು ಯಾರಾದ್ರೂ ಪುಸ್ತಕ ಬರೆದ್ರೆ ಅವರಿಗೆ ಸಂಬಂಧಿಸಿರುವಂತಹ ಕಾಪಿರೈಟ್ ಇರತ್ತಲ್ಲ ಅಲ್ಲಿ, ಅವರಿಗೆ ಅಂತ ಹೇಳ್ಬಿಟ್ಟು ಹಾಗೆ ಇರ್ತಾ ಇತ್ತು. ಇಂದಿನ ದಿನಗಳಲ್ಲಿ ಯಾರು ಬೇಕಾದ್ರೂ ಅವರದ್ದು ಸ್ವಂತ ಮಾಡ್ಕೊಳ್ಳೋಕ್ಕೆ ಕಾರಣವಾಗಿರತ್ತೆ. ಆದರ್ಶ ನಾರಿಯವರೇ, ಹರಿ ಓಂ, ಜೈ ಶ್ರೀರಾಮ್. ಹೇಳಿ ನಿಮ್ಮ ಹರಟೆಯ ವಿಷಯ ಯಾವ್ದಾದ್ರು ಇದ್ರೆ ಅದ್ರ ಮೂಲಕ ನಾವು ಮುಂದಿನ ಚಾಟಿಂಗ್ ಅನ್ನ ಮುಂದುವರಿಸ್ಬೋದು. ಏನಾದ್ರೂ ಮಾತುಕತೆಗೆ ನಿಮ್ಮ ಆಸಕ್ತಿಯ ವಿಷಯ ಇದ್ರೆ ಹೇಳಿ. ಹರಿ ಓಂ. ನಿಮಗೂ ಕೂಡ ಮಧ್ಯಾಹ್ನದ ಶುಭ ಮಧ್ಯಾಹ್ನದ ಸಮಯ ಏನು ಸಮಯದಲ್ಲಿ ನಿಮಗೆ ಸ್ವಾಗತ ವಾಚಶ್ವಿನಿಗೆ. ವಿಷಯ, ಹೊಸ ವಿಷಯ ಏನಾದ್ರೂ ಇದ್ರೆ ಖಂಡಿತ ತಕ್ಷಣ ಒಂದು ಕಮೆಂಟ್ ಅನ್ನ ಹಾಕಿ. ಸಮಯ ಮುಗಿಯುವ ಮೊದಲೇ ಅದರ ಬಗ್ಗೆ ಒಂದಿಷ್ಟು ಮಾತನಾಡೋಣ. ಯೂಟ್ಯೂಬ್ನಲ್ಲಿ ಬಹಳಷ್ಟು ಜನ ವಿಡಿಯೋಸ್ಗಳು ಹಾಕ್ತಾರೆ, ಮಿಲಿಯನ್ಸ್ ಗಟ್ಲೆ ಓಡಿರತ್ತೆ. ನಾನು ಕೂಡ ಕೆಲವೊಂದು ಹೆಚ್ಚು ನಾವಿವಾಗ ಸ್ಟಾರ್ಗಳನ್ನು ಲೆಕ್ಕ ಮಾಡೋದಲ್ವಾ, 5 ಸ್ಟಾರ್, ಆಮೇಲೆ ಯಾವುದು ಮಿಲಿಯನ್ಸ್ ಗಟ್ಲೆ ಓಡಿದೆ, ಹಿಟ್ ಲೀಸ್ಟಲ್ಲಿ ಯಾವ್ದಿದೆ, ಟ್ರೆಂಡಿಂಗ್ ಟ್ರೆಡಿಷನಲ್ ಆಗಿ ಮೇಲ್ಮಟ್ಟದಲ್ಲಿ ಯಾವ ವಿಡಿಯೋ ಓಡ್ತಾ ಇದೆ, ಅವರು ಆ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮಾಹಿತಿಯನ್ನ ನೀಡಿದ್ದಾರೆ ಅಂತ ನೋಡಿದ್ರೆ ಖಂಡಿತವಾಗಿಯೂ ನನಗೆ ಬಹಳ ಬೇಸರ ಆಗುವ ಸಂದರ್ಭ. ಅಂದ್ರೆ ಜೆನ್ಯೂನ್ ಆಗಿ ಮಾತನಾಡಿರುವಂತಹ ವಿಷಯವನ್ನ ಪ್ರಸ್ತಾಪ ಮಾಡಿರುವಂತಹ ಬಹಳಷ್ಟು ಜನ ಇದ್ದಾರೆ. ಅವರಿಗಿಂತ ಬಹಳಷ್ಟು ಏನೂ ಅರಿಯದೆ, ಏನೂ ತಿಳುವಳಿಕೆಯ ಕೊರತೆ ಇರುವಂತಹ ವಿಡಿಯೋಗಳು ಮಿಲಿಯನ್ಸ್ ಗಟ್ಟಲೆ ವಿಷಯ ಜನರಿಗೆ ತಲುಪಿದೆ. ಅದಕ್ಕೆ ಅಷ್ಟೇ ಲೈಕ್ಗಳು, ಅಷ್ಟೇ ಶೇರ್ಗಳು, ಅಷ್ಟೇ ಅದಕ್ಕೆ ಏನು ಪ್ರೋತ್ಸಾಹಗಳು ಸಿಗ್ತಾ ಇದೆ. ಆವಾಗ ಒಂದ್ಸತಿ ಒಂದು ಸಣ್ಣ ನೋವಾಗೋದು ಅಂತ ಹೇಳಿದ್ರೆ, ಯಾವುದೋ ಒಂದು ವಿಷಯದಲ್ಲಿ ಬಹಳ ಪ್ರಬುದ್ಧವಾಗಿ ವಿಶ್ಲೇಷಣೆ ಮಾಡಿರುವಂತಹ ಒಂದಿಷ್ಟು ವಿಭಾಗಗಳು ತುಂಬಾ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಸಮಾಜ ಹಾಗೆ ಆಗ್ತಾ ಇದೆ, ಸಮಾಜ ಹಾಗೆ ಬದಲಾಗ್ತಾ ಇದೆ. ಏನು ನೀವು ಯೂಟ್ಯೂಬ್ ಅಥವಾ ಯಾವುದು ಸಾಮಾಜಿಕ ಜಾಲತಾಣದಲ್ಲಿ ನೀವು ನೋಡ್ತಾ ಇದ್ದೀರಾ, ಅದೇ ಕೆಲಸ ಸಮಾಜದಲ್ಲಿ ಆಗ್ತಾ ಇದೆ. ಗಮನಿಸಿದ್ದೀರಾ? ಎಲ್ಲ ನಿಜವಾಗಿರುವಂತಹ ಪ್ರತಿಭೆ ಮತ್ತೆ ನಿಜವಾಗಿರುವಂತಹ ಪ್ರಯತ್ನಗಳಿಗೆ ಫಲ ಕಡಿಮೆ ಸಿಗ್ತಾ ಇದೆ. ನಿಜವಾಗಿರುವಂತಹ ಜ್ಞಾನಿಗಳಿಗೆ ಅವಕಾಶಗಳು ಕಡಿಮೆ ಸಿಗ್ತಾ ಇದೆ. ಜನರು ಎಲ್ಲರೂ ಹಪಹಪಿಗೆ ಬಿದ್ದಿರೋದ್ರಿಂದ ಮುಂಚೂಣಿಯಲ್ಲಿ ಇರಬೇಕು ಅಂತ ಹೇಳಿ ಪ್ರಶಸ್ತಿಗಳು, ಪುರಸ್ಕಾರಗಳು ಇವೆಲ್ಲವೂ ಕೂಡ ಅಯೋಗ್ಯರ ಪಾಲಾಗ್ತಾ ಇದೆ. ಇದು ಒಂದು ಸಮಾಜದ ಏಳಿಗೆ ಅಲ್ಲ. ಯಾರಿಗೋ ಆಸೆ ಇದೆ, ನನಗೂ ಕೂಡ ಗೋಲ್ಡ್ ಮೆಡಲ್ ಬೇಕು, ನನಗೂ ಕೂಡ ಆ ಪ್ರಶಸ್ತಿ ಬೇಕು, ನನಗೂ ಕೂಡ ಸರ್ಕಾರದಿಂದ ಇದನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ತುಂಬಾ, ಅದು ಸಾಹಿತ್ಯ ಕ್ಷೇತ್ರ ಆಗಿರ್ಬೋದು ಅಥವಾ ಸಿನಿಮಾ ಕ್ಷೇತ್ರ ಆಗಿರ್ಬೋದು, ಈಗ ನಮಗೆ ಕಾಣುವಂತಹ ಮನೋರಂಜನೆಯ ಕ್ಷೇತ್ರ ಆಗಿರ್ಬೋದು ಅಥವಾ ಇನ್ಯಾವುದೇ ಸಾಮಾಜಿಕ ಚಟುವಟಿಕೆಯ ಕ್ಷೇತ್ರಗಳಾಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರಶಸ್ತಿಯ ಸನ್ಮಾನದ ಹುಚ್ಚು ಜನರಿಗೆ ತಲೆ ಏರಿರೋದ್ರಿಂದ ಅಯೋಗ್ಯರು ಹೆಚ್ಚು ಆ ಸ್ಥಾನವನ್ನ ಗಳಿಕೆ ಮಾಡ್ಕೊಳ್ತಾ ಇದ್ದಾರೆ. ನಿಜವಾಗಿಯೂ ಪ್ರತಿಭಾವಂತರಿಗೆ ಪುರಸ್ಕಾರಗಳು ಸಿಗ್ತಾ ಇಲ್ಲ. ಬಹಳಷ್ಟು ಜನ ಅದಕ್ಕೋಸ್ಕರ ತಿರಸ್ಕಾರ ಮಾಡ್ತಾ ಇದ್ದಾರೆ. ನನಗೆ ಇಲ್ಲೊಂದು ಬಹಳ ಮುಜುಗರದ ಪ್ರಶ್ನೆ, ಮುಜುಗರದ ಅಂಶಗಳು ನನಗೆ ಕಾಣಿಸ್ತಾ ಇದೆ. ಪ್ರಶಸ್ತಿಗಳಿಗೆ ಆಹ್ವಾನ ಮಾಡೋದು ಇದು ಎಷ್ಟು ಒಂದು ಈ ಏನು ಅಂತ ಹೇಳಿದ್ರೆ, ಪ್ರಶಸ್ತಿಗಳನ್ನ ಕೊಡ್ತಿದೀವಿ ನಾವು, ನೀವು ನಿಮ್ಮ ಅರ್ಜಿ ಸಲ್ಲಿಸಿ. ಎಷ್ಟು ಅಸಹ್ಯ ಅಂತ ಹೇಳಿದ್ರೆ, ನಮಗೆ ಸನ್ಮಾನ ಆಗ್ಬೇಕು, ನಮಗೆ ಪ್ರಶಸ್ತಿ ಬೇಕು, ನಾವು ನಂಗೊಂದು ಸನ್ಮಾನ ಮಾಡ್ರಪ್ಪ, ನಂಗೂ ಕೂಡ ಪ್ರಶಸ್ತಿ ಕೊಡ್ರಪ್ಪ ಅಂತ ಹೇಳಿ ನಾವು ಅರ್ಜಿ ಸಲ್ಲಿಸ್ಬೇಕು. ಪುಸ್ತಕಗಳಿಗಂತೆ, ಆಯಾಯ ವಿಭಾಗದಲ್ಲಿ ಸೇವೆ ಮಾಡಿದವರಿಗಂತೆ, ಸರ್ಕಾರದ ಬಹುಮಾನಗಳಿಗಂತೆ ನಮ್ಮ ಅರ್ಜಿ ಹಾಕ್ಬೇಕು. ನೋಡಿ, ಸಮಾಜ ಪ್ರತಿಭೆಯನ್ನ ಅವರಾಗೆ ಗುರುತಿಸ್ಬೇಕು. ಪುಸ್ತಕಗಳಿಗೆ ಗೌರವ ಸರ್ಕಾರ ಅದಾಗೆ ಮಾಡ್ಬೇಕು. ಅದಕ್ಕೆ ಒಂದು ವಿಭಾಗವನ್ನ ಅವರು ನೇಮಕ ಮಾಡ್ಬೇಕಲ್ವಾ? ಅರ್ಜಿಗಳನ್ನ ನಾವು ಹಾಕೊಂಡು ತೆಗೆದುಕೊಳ್ಳೋದ್ಕಿಂತ ನಿಜವಾಗಿರೋ ಮೌಲ್ಯಯುತವಾಗಿರುವಂಥವ್ರು ಯಾರು ಬರ್ದಿರೋ ಅಂತ ಪುಸ್ತಕಗಳಿಗಾಗಿರ್ಬೋದು ಅಥವಾ ಸೇವೆಗಳಿಗೆ ಅವರು ಮುಜುಗರದಿಂದ ಮುಂದೆ ಹೋಗಿ ನನಗೆ ಪ್ರಶಸ್ತಿ ಕೊಡಬೇಕು ಅಂತ ಅರ್ಜಿ ಹಾಕದೇ ಇದ್ರೆ, ಸನ್ಮಾನ ನನಗ್ ಬೇಕು ಅಂತ ಅರ್ಜಿ ಹಾಕದೇ ಇದ್ರೆ ಅವರನ್ನ ಕೀಳಾಗಿ ಬದಿಗೊತ್ತು ಬಿಡ್ತೀರಾ ಅಲ್ವಾ? ಸಮಾಜ ನೋಡಿ ಎಷ್ಟು ಕೆಲವೊಂದು ವಿಷಯಗಳಿಗೆ ಹೇಗೆ ಪುರಸ್ಕರಿಸ್ಬೇಕು, ಹೇಗೆ ಸನ್ಮಾನ ಮಾಡ್ಬೇಕು ಅನ್ನುವಂತಹ ಆಲೋಚನೆ ತಿಳಿದವರಿಗಿರ್ಬೇಕು ಅಂತ ಹೇಳೋದು. ಜ್ಞಾನ ಅನ್ನೋದು ಮೇಲ್ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಹೇಳಿದಾಗ ಅದರ ಕಾರ್ಯಚಟುವಟಿಕೆಗಳು ಅದರ ಸುತ್ತ ನಡೆಯುವಂಥದ್ದು ಕೂಡ ಉತ್ತಮವಾಗಿ ನಡಿಬೇಕಾಗತ್ತೆ. ಇದು ಒಬ್ರು ಸಣ್ಣ, ನಾವು ಯಾವುದೇ ಕ್ಷೇತ್ರದಲ್ಲಿ ಇನ್ನೂ ಬಹಳ ದೊಡ್ಡ ಮಟ್ಟದ ಸಾಧನೆ ಮಾಡದೇ ಇದ್ರು ಸಾಧಕರನ್ನ ಹೀಗೆ ಓಲೈಸುವಾಗ, ಆ ಒಂದು ವಿಷಯವನ್ನ ಕೇಳಿದಾಗ ಮಾಡಿದಾಗ ಬಹಳ ಒಂದು ವಿಚಿತ್ರ ಅನ್ಸತ್ತೆ. ಯಾರು ಬೇಕಾದ್ರೂ ಅರ್ಜಿ ಹಾಕೊಳ್ಬೋದು, ಒಂದ್ ಸ್ವಲ್ಪ ಹೆಚ್ಚಿಗೆ ದೇಣಿಗೆ ಕೊಟ್ಬಿಟ್ರೆ ಅವರಿಗೆ ಸನ್ಮಾನ, ಸ್ವಲ್ಪ ಹೆಚ್ಚಿಗೆ ದುಡ್ಡು ಕೊಟ್ಬಿಟ್ರೆ ಅವರಿಗೆ ಪ್ರಶಸ್ತಿ, ಪುರಸ್ಕಾರ, ಇವೆಲ್ಲ ಮಾಡೋದ್ರಿಂದ ಸಮಾಜವನ್ನು ಹಾಳು ಮಾಡ್ತೀರಾ? ಬಹಳಷ್ಟು ಜನ ಮಾಡ್ತಾ ಇರುವಂಥದ್ದು ಅದೇ. ಒಂದೊಂದಷ್ಟು ಟ್ರಸ್ಟ್ಗಳು ಅದು ಇದು ಎಲ್ಲ ಮಾಡ್ಕೊಂಡ್ಬಿಡೋದು, ಎಲ್ಲರಿಗೂ ಅದು ಇದು ಎಲ್ಲ ಕೊಟ್ಬಿಡೋದು. ಈಗಂತೂ ವಿಶ್ವವಿದ್ಯಾಲಯಗಳು ಇವೆಲ್ಲ ಮಾಡಕ್ ಶುರು ಮಾಡ್ಬಿಡ್ತಾರೆ. ದೊಡ್ಡ ದೊಡ್ಡ ಪ್ರಶಸ್ತಿ ಪ್ರದಾನಗಳೆಲ್ಲ ಈ ರೀತಿಯಲ್ಲಿ ಮುಂದುವರೆದುಕೊಂಡು ಹೋಗ್ತಾ ಇದೆ. ಅವರಿಗೆ ಕೆಟಗರಿಗಳು ಮತ್ತೆ ಅವ್ರವ್ರಿಗೆ ಇಷ್ಟ ಬಂದವರಿಗೆಲ್ಲ ಮಾಡ್ಕೊಂಡು ಹೋಗೋದು. ಹಿಂದೆ ಹೀಗಿರ್ಲಿಲ್ಲ. ಹಿಂದೆ ಜ್ಞಾನಕ್ಕೆ, ನಿಜವಾದ ಪ್ರತಿಭೆಗೆ, ನಿಜವಾದ ಸಾಧನೆಯನ್ನ ಗುರುತಿಸಿ ಅಂಥವರಿಗೆ ಮೇಲ್ಭಾಗದಲ್ಲಿ ಕೂರಿಸ್ತಾ ಇದ್ರು. ಇಂದು ಹಾಗಿಲ್ಲ. ಅವ್ರವ್ರೇ <laughs> ಅವ್ರವ್ರೇ ಏನು ಟ್ರಸ್ಟ್ಗಳನ್ನ ಮಾಡ್ಕೊಂಡು ಅವ್ರವ್ರೇ ಭಾರತ ರತ್ನದಿಂದ ಹಿಡಿದು ಕೆಳಭಾಗದಲ್ಲಿ ಸಿಗುವಂತಹ ಒಂದು ಪದಕದ ತನಕ ಕೂಡ ಇಂತಹ ಒಂದು ಅವಿವೇಕತನದ ಕೆಲಸಗಳು ದೇಶದಾದ್ಯಂತ ನಡೀತಾ ಇದ್ರೆ ಎಲ್ಲ ವಿಭಾಗದಲ್ಲಿ, ಒಂದು ವಿಭಾಗದಲ್ಲ. ಮಾತನಾಡ್ತಕ್ಕಂತಹ ಒಂದು ವಿಷಯ ಚಿಕ್ಕ ಪುಟ್ಟ ವಿಷಯದ ಧಾಟಿಯಲ್ಲಿ ತೆಗೆದುಕೊಂಡಿರ್ಬೋದು. ಇದು ಭಯಾನಕವಾಗಿರುವಂತಹ ಪರಿಣಾಮವನ್ನ ಸಮಾಜದ ಮೇಲೆ ಬೀರ್ತಾ ಇದೆ. ಎಲ್ಲರೂ ಇದನ್ನ ಗಮನಿಸಿದ್ದಿರ್ಬೋದು. ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಜನರಿಗೆ ಸಾಧನೆ, ಪ್ರಶಸ್ತಿ, ಸನ್ಮಾನ, ಸ್ಟೇಜ್ ಮೇಲೆ ಹೋಗಿ ಕುತ್ಕೊಳ್ಬೇಕು ಎನ್ನುವಂತಹ ಹಪಾಹಪಿ ಜಾಸ್ತಿ ಆಗ್ತಾ ಇದೆ. ಎಲ್ಲರೂ ಕೂತ್ಕೊಳ್ಳುವ ಮೊದಲು ಒಮ್ಮೆ ನಾವಾಗೆ ಆಲೋಚನೆ ಮಾಡ್ಬೇಕಾಗ, ಯೋಗ್ಯರಿಗೆ ಕೂರಿಸುವಂತಹ ಕೆಲಸ, ಯೋಗ್ಯರಿರುವವರಿಗೆ ಬಹುಮಾನದಿಂದ, ಪುರಸ್ಕಾರದಿಂದ, ಸನ್ಮಾನದಿಂದ ಎಲ್ಲವೂ ಯೋಗ್ಯರಿಗೆ ಸಿಗುವ ಹಾಗೆ ಸಮಾಜದಲ್ಲಿ ಮುಂದಿನ ದಿನಗಳಲ್ಲಿ ಬದಲಾವಣೆ ಆದ್ರೆ ಮಾತ್ರ ಹುಟ್ಟಿದ ಮಗುವಿನಿಂದ ಯುವ ಪೀಳಿಗೆಯಿಂದ ಸಾಯುವ ತನಕ ಮನುಷ್ಯನ ಜೀವನ ಸಾರ್ಥಕತೆಯನ್ನ ಕಾಣುತ್ತೆ. ಹೌದಾ? ಈ ಒಂದು ವಿಷಯದಲ್ಲಿ ನಿಮಗೆ ಎಷ್ಟು ಸಹಮತ ಇದೆ? ಇದರ ನಂತರ ಕೂಡ ವಿಡಿಯೋವನ್ನ ಗಮನಿಸಿದವರು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವಾಚಶ್ವಿನಿಯಲ್ಲಿ ನೀವು ಹೇಳ್ಬೋದು ಕಮೆಂಟ್ಗಳ ಮೂಲಕ. ನಾನು ಗಮನಿಸಿದಾಗ ಅಲ್ಲೂ ಕೂಡ ಒಂದು ಹರಟೆಯನ್ನ ಮಾಡುವ ಕ್ರಿಯೆಯನ್ನ ನಾನು ನಿಮ್ಮೊಡನೆ ಸೇರ್ಕೊಳ್ತೇನೆ. ಸ್ನೇಹಿತರೆ, ಬೆಳವಣಿಗೆ ಅಂತ ಹೇಳಿದಾಗ ಮನುಷ್ಯನ ಮಾನಸಿಕ ಸ್ಥಿತಿ ಅಂದ್ರೆ ಇವಾಗ ಏನ್ ನಾವು ಸಮಾಜವನ್ನ ಬೆಳೆಸ್ತಾ ಇದ್ದೇವೆ, ಮನುಷ್ಯನ ನೆಮ್ಮದಿಗಿಂತ ಮಾನಸಿಕ ಸಂತೋಷಕ್ಕಿಂತ ಇನ್ಯಾವುದು ಕೂಡ ದೊಡ್ಡದಲ್ಲ. ಆದ್ರಿಂದ ಈ ಜಾಲತಾಣದಲ್ಲಿರ್ಬೋದು ಅಥವಾ ಸಮಾಜದಲ್ಲಿರ್ಬೋದು, ಎಲ್ಲವೂ ಸುಸೂತ್ರವಾಗಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿದಾಗ ಯಾವುದಕ್ಕೆ ಬೆಲೆ ಇರಬಾರ್ದು, ಯಾವುದಕ್ಕೆ ಹಪಾಹಪಿ ಇರಬಾರ್ದು. ಸನ್ಮಾನ, ಪುರಸ್ಕಾರ, ದೊಡ್ಡ ಗೌರವವನ್ನ ಹಣದಿಂದ ಕೊಂಡುಕೊಳ್ಳುವ ಕೆಲಸ ಆಗ್ಬಾರ್ದು. ಇದರಿಂದ ನಿಜವಾದ ಬೆಲೆ ಅನ್ನುವಂಥದ್ದು ಕಳೆದು ಹೋಗತ್ತೆ. ನಮ್ಮ ಹಿಂದಿನ ಕಾಲದಲ್ಲಿ ಯಾರು ಜ್ಞಾನಿಗಳಾಗಿದ್ರೋ ಅವರ ಮೇಲಿನ ಬಟ್ಟೆಯನ್ನಾಗ್ಲಿ, ಅವರು ಬರುವ ಕಾರೇ ಇರ್ಲಿಲ್ಲಲ್ಲ ಕಾರ್ಬಾರ್ ಮಾಡಕ್ಕೆ, ಅವರ ಮೇಲೆ ಹಾಕೊಂಡಿರುವಂತಹ ಬಂಗಾರ ಆಗ್ಲಿ, ಅವರು ಕೈಯಲ್ಲಿ ಹಿಡಿದಿರುವಂತಹ ವಸ್ತುಗಳನ್ನ ಗಮನಿಸ್ತಾ ಇರ್ಲಿಲ್ಲ. ನಿಜವಾದ ಜ್ಞಾನವನ್ನ ನೋಡಿ ಅವರ ಕಾಲುಗಳಿಗೆ ಬಿದ್ದು ನಮಸ್ಕಾರ ಮಾಡ್ತಕ್ಕಂತಹ ಪುಣ್ಯ ಭೂಮಿ ಭಾರತ ಆಗಿತ್ತು. ಆ ದಿನ ಎಷ್ಟು ನೆಮ್ಮದಿಯಿಂದ ಜನರು ಬದುಕ್ತಾ ಇರ್ಬಹುದು. ಈ ದಿನ ಹಾಗಾಗ್ತಾ ಇಲ್ಲ. ತುಳಿಯುವುದು, ಬೆಳೆಯುವುದು, ತುಳಿದ್ರೆ ಮಾತ್ರ ಬೆಳಿಬೇಕು ಅಂತ ಅಲ್ಲ. ಜ್ಞಾನವೇ ಇಲ್ಲದೆ ಇದ್ದಾಗ ನಮ್ಮನ್ನು ಸೇರಿಸಿ ನಾವು ಕೂಡ ಅಂದ್ಕೊಳ್ಳೋಣ ಒಬ್ರು, ನಮಗೂ ಕೂಡ ಜ್ಞಾನವೇ ಇಲ್ಲದೆ ಇದ್ದಾಗ, ನಮ್ಮ ಬಳಿ ತಿಳುವಳಿಕೆ ಮಟ್ಟ ಕೊರತೆ ಇದ್ದಾಗ, ನಮ್ಮ ಬಳಿ ಹಣ ಇದೆ ಅನ್ನುವ ದುರಹಂಕಾರದಿಂದ ನಾವು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗ್ಲಿಕ್ಕೆ ಸಾಧ್ಯತೆ ಇದೆಯಾ? ಇಲ್ಲ. ಮೊದಲು ಕಲಿಕೆ, ಅದರ ಮೂಲಕ ನಮ್ಮ ಸೇವೆ, ಅದರ ಮೂಲಕ ನಮ್ಮ ಸಾಧನೆ. ಎಲ್ಲ ರಂಗದಲ್ಲಿ, ಕೇವಲ ಒಂದು ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲ ವಿಭಾಗದಲ್ಲೂ ಕೂಡ ನಮ್ಮ ಮಕ್ಕಳಿಗೂ ಕೂಡ ಅದನ್ನೇ ಕಲಿಸ್ಬೇಕಾಗತ್ತೆ. ನಮ್ಮ ಪ್ರಯತ್ನವಿರದ, ನಮ್ಮ ಶ್ರಮವಿರದೆ ನಾವು ಪಡೆದುಕೊಳ್ಳುವಂತಹ ಪ್ರಶಸ್ತಿಗಳು, ಪುರಸ್ಕಾರಗಳು ಅಥವಾ ನಮಗೆ ಸಿಗುವಂತಹ ಯಾವುದೇ ಒಂದು ಉನ್ನತ ಹುದ್ದೆ ಆಗಿರ್ಬೋದು, ಅವು ಎಲ್ಲವೂ ಉಪಯೋಗಕ್ಕೆ ಬರೋದಿಲ್ಲ. ಇವೆಲ್ಲ ಮೈನಸ್ ಪಾಯಿಂಟ್ಗಳು ಸಮಾಜದ ಬೆಳವಣಿಗೆಗೆ ಅಂತ ಹೇಳ್ಬಿಟ್ಟು ನಾನು ಈ ದಿನ ಈ ಒಂದು ವಿಷಯ, ಯಾಕೆ ಅಂದ್ರೆ ಹರಟೆಗೆ ಹರಿಓಂ ಅಂತ ಪಾಪ ಆದರ್ಶ ನಾರಿಯ ಅನ್ನುವ ಒಂದು ಅಕೌಂಟಿಂದ ಬಂತು. ಚರ್ಚೆಗೆ ವಿಷಯವನ್ನ ಇಟ್ಟಿಲ್ಲ, ಈ ಸಮಯವೇ ಹಾಗೆ. ನಿದ್ದೆ ಮಾಡುವ ಸೇರ್ಕೊಂಡಿದ್ದೀರ ತುಂಬಾ ಜನ, ನಿದ್ದೆ ಮಾಡುವ, ಕೆಲಸ ಮಾಡುವ, ಬಹಳಷ್ಟು ಬ್ಯುಸಿ ಇರುವಂತಹ ಜನರ ಸಮಯ ಆಗಿರತ್ತೆ. ಇದರ ನಂತರ ಯಾರು ಲೈವ್ ಸ್ಟ್ರೀಮನ್ನ ನೋಡ್ಬಿಟ್ಟು ಆಸಕ್ತಿಯಿಂದ ಯಾವ್ದಾದ್ರೂ ಪ್ರಶ್ನೆಗಳನ್ನ ಹಾಕ್ಬೇಕು ಅಂತ ಹೇಳಿದ್ರೆ ನೀವು ಖಂಡಿತವಾಗಿಯೂ ಪ್ರಶ್ನೆಗಳನ್ನ ಮಾಡಿ, ನಾನು ಉತ್ತರಿಸುವಂತಹ ಕೆಲಸವನ್ನ ಖಂಡಿತ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ಉತ್ತಮವಾಗಿರುವಂತಹ ವಿಷಯಗಳನ್ನ ವಾಚಶ್ವಿನಿಯಲ್ಲಿ ನಾನು ಹಂಚ್ಕೊಳ್ತಾ ಇದ್ದೇನೆ. ನೋಡಿ, ಮಾತುಗಾರಿಕೆ ಸ್ವಲ್ಪ ಬೋರ್ ಅಂತ ಅನ್ನಿಸ್ಬೋದು ಬಹಳಷ್ಟು ಜನರಿಗೆ. ಬಹಳಷ್ಟು ಜನರಿಗೆ ಏನಪ್ಪಾ ತುಂಬಾ ಏನು ಇವೆಲ್ಲ ನಮ್ಗೆ ಅಗತ್ಯ ಇಲ್ಲ ಅಂತ ಹೇಳ್ಬಿಟ್ಟು ಕೂಡ ಅಂತ ಅನ್ನಿಸ್ಬೋದು. ಬಹಳಷ್ಟು ಮೌಲ್ಯಯುತವಾಗಿರುವಂತಹ ವಿಷಯಗಳು ಮುಂದಿನ ದಿನಗಳಲ್ಲಿ ಪ್ರಸ್ತಾಪ ಮಾಡ್ತೇನೆ. ಈಗ ಮುಖ್ಯವಾಗಿ ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ, ನಮ್ಮ ಯೂಟ್ಯೂಬ್ ಹೇಳ್ತಾ ಇದೆ, ಯಾವುದೇ ರೀತಿಯ ಯಾರಿಗೂ ಏನು ನೆಗೆಟಿವ್ ಆಗಿರುವಂತಹ ವಿಷಯಗಳನ್ನ ಎಲ್ಲ ಮಾತು ಬರಬಾರ್ದು, ನಾವು ಯಾವುದನ್ನು ಕೂಡ ಬಳಸಬಾರ್ದು ಅನ್ನುವ ಒಂದು ದೊಡ್ಡ ಚಿಂತನೆಯನ್ನ ಇಟ್ಕೊಂಡು ಉತ್ತಮವಾಗಿರುವಂತಹ ಹೆಲ್ದಿ ಚಾಟಿಂಗ್ನಲ್ಲಿ ಒಳ್ಳೆ ಒಳ್ಳೆ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗೋಣ. ಆಮೇಲೆ ನಿಮ್ಮ ಆಸಕ್ತಿದಾಯಕ ವಿಷಯಗಳನ್ನ ಕೂಡ ನೀವು ಇಲ್ಲಿ ಕೇಳೋದ್ರ ಮೂಲಕ ಅದನ್ನ ಹಂಚ್ಕೊಳ್ತಾ ಹೋಗ್ಬೋದು. ಎಲ್ಲರಿಗೂ ಶುಭವಾಗ್ಲಿ. ಇಂದಿನ ಈ ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಈಗ ಮುಕ್ತಾಯ ಮಾಡ್ತಾ ಇದ್ದೇನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು.